ಎಲ್ಲ
ಬಸ್ಸಲ್ಲಿ ಬರ್ತಿದ್ರೆ ಜೋಪಿಂದ ಕೈಯಾಗ ತಗೊಬಿಟ್ರು. ಬಸ್ಸಲ್ಲಿ ರಶ್ ಇತ್ತು.
ಹಾಂ, police complaint ಕೂಡ ಕೊಟ್ಟಿದ್ದಾನೆ ನಮ್ಮ ಫ್ರೆಂಡ್ ರಾಜೇಶು ಸುದರ್ಶನ್ ಅಂತ. ಸೊ ಅವರಿಬ್ರು police complaint ಕೊಟ್ಟಿದ್ರು ಕೂಡ ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ. ಗೊತ್ತಲ್ಲ ನಿಮಗೆ, ಗೊತ್ತಲ್ಲ ಯಾವ ಥರ ಅಂತ. ಹಾಯ್ ಹಲೋ ನಮಸ್ತೆ ಎಲ್ರಿಗೂ, ಇನ್ನೊಂದು ವಿಡಿಯೋಗೆ welcome. So ಇವತ್ತು ವಿಡಿಯೋ ಏನಂದರೆ, ಸೊ ನಮ್ಮ ಸುದರ್ಶನ್ ಫ್ರೆಂಡ್ ಇದಾನಲ್ಲ, ಮೊನ್ನೆ ಒಂದು 2 ವೀಕ್ಸ್ ಬ್ಯಾಕು ಅವ್ನು ಬಸ್ಸಲ್ಲಿ ಬರ್ತಾ ಇದ್ರೆ, ಮನೆಯಿಂದ ಕಾಲೇಜಿಗೆ ಬರ್ತಾ ಇದ್ದ. ಸೊ ಅವ್ನ ಫೋನ್ ಬಂದ್ಬಿಟ್ಟು ಬಸ್ಸಲ್ಲಿ ಬರ್ತಾ ಇದ್ರೆ ಯಾರೋ ಎತ್ಕೊಂಡ್ಬಿಟ್ಟಾರೆ. ಸೊ ಅವ್ನು ಈ ಥರ ನಿಮ್ಮದು ಯಾರ್ದಾದ್ರೂ ಫೋನ್ ಹೋಗಿರುತ್ತೆ. ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಇವನ್ದೊಂದು ಹೋಗಿದೆ, ಮತ್ತು ಇನ್ನೂ ಒಬ್ಬ ನವೀನ್ ಅಂತ ಇದ್ದಾನೆ. ಸೊ ಅವ್ನು ನವೀನ್ ಅಂತ ಅವನದು ಹೋಗಿದೆ ಫೋನು. ಮತ್ತು ನಮ್ಮ ಕ್ಲಾಸಲ್ಲಿ ಇನ್ನೂ ಒಬ್ಬ ಹುಡುಗಿದು ಯಾರ್ದೋ ಈ ಥರ ಹೋಗಿದೆ. ಸೊ ನೀವು ಯಾರಾದರೂ ಬಸ್ಸಲ್ಲಿ ಬರ್ತಾ ಇದ್ರೆ ಒಂದು ಸ್ವಲ್ಪ ಕೇರ್ಫುಲ್ ಆಗಿರಿ. ಅಂಡ್ ನೀವು ಜಾಬಲ್ಲಿ ಬ್ಯಾಗಲ್ಲಿ ಮಾತ್ರ ಫೋನ್ ಇಟ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದರೆ ಬ್ಯಾಗಲ್ಲಿ ಇಟ್ಬಿಟ್ರೆ ನಾವು ಬ್ಯಾಗ್ ಹಿಂದ್ಗಡೆ ಹಾಕೊಂಡಿರ್ತೀವಲ್ಲ, ಸೊ ಯಾರಾದ್ರೂ ಜಿಪ್ ತೆಗಿ ಎತ್ಕೊಂಡು ಬೇಗ ಎತ್ಕೊಂಡ್ಬಿಡ್ತಾರೆ. ಸೊ ನಮ್ಮ ಸುದರ್ಶನ್ ಬಾ ತೋರಿಸಿ ಹೆಂಗಾಯ್ತು ಅಂತ ಅವನ್ನ. ಸೊ ನಮ್ಮ ಫ್ರೆಂಡ್ ಹೋಗಿರೋ ಫೋನ್ ಬಂದ್ಬಿಟ್ಟು ಟೆಕ್ನೋ ಅಂತ. ಯಾವ್ದು ಮಚ್ಚ phone?
Techno Spark 2021 2021
Tecno Spark 2021 ಮಾಡಲು. ಅದು ಮಾಡಲ್ ಅದು 4Gನೇ ಅಂತ ಐತಲ್ಲ, KE5 ಅಂತ Tecno Spark company mobile, 3 GB RAM, 32 GB storage ಇತ್ತು.
KE5
ಸೊ ಆ ಫೋನ್ ಆದರೆ ಯಾರೋ ಬಸ್ಸಲ್ಲಿ ಬರ್ತಾ ಇದ್ರೆ ಎತ್ಕೊಂಡ್ಬಿಟ್ಟಿದ್ರೆ. ಸೊ ಹೆಂಗೋಯ್ತು ಅಂತ ಅವ್ನ ಮಾತೆಲ್ಲ ಕೇಳಿ. ಹೆಂಗೋಯ್ತು ಮಚ್ಚ? ಬಾ ಮಚ್ಚ, ಏನ ಮಾಡಲ್ಲ.
bus.
ಅಯ್ಯೋ
ಆಯ್ ಮಚ್ಚ,
ನೋಡ, ಅವ್ನಿಗೆ ವಿಡಿಯೋ ಹತ್ರ ಬರೋಕ್ಕೆ ನಾಚಿಕೆ ಬಾಬಾ. ಅವ ಹೇಳ ಮಚ್ಚ, ವಿಡಿಯೋದಲ್ಲಿ ಬರೋಕ್ಕೆ ನಾಚಿಕೆನಂತೆ. ಅವ ಹೆಂಗಾಯ್ತು ಮಚ್ಚ ಎಲ್ಲ?
ಬಸ್ಸಲ್ಲಿ ಬರ್ತಿದ್ರೆ ಜೋಪಿಂದ ಕೈಯಾಗ ತಗೊಬಿಟ್ರು. ಬಸ್ಸಲ್ಲಿ ರಶ್ ಇತ್ತು.
ಹಾಂ, ನೋಡಪ್ಪ, ಅವನಿಗೆ ಪಾಪ ಈ ವಿಡಿಯೋ ಫಸ್ಟ್ ಟೈಮ್ ಅಲ್ಲ, ಸೊ ಅವನಿಗೆ ಸ್ವಲ್ಪ ನಾಚಿಕೆ ಪಡ್ತಾ ಇದ್ದಾನೆ ಹುಡುಗ, ಏನು ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸರಾಗ್ತಾನೆ. ಸೊ ಈ ಥರ ಬಸ್ಸಲ್ಲಿ ಬರ್ತಾ ಇದ್ರೆ ಜಾಬಲ್ಲಿ ಇಟ್ಕೊಂಡಿದ್ರೆ ಯಾರೋ ಎತ್ಕೊಂಡ್ಬಿಟ್ಟಿದ್ರೆ ಗೊತ್ತಲ್ಲ, ಈ ನಮ್ಮ BMTC ಬಸ್ಸಲ್ಲಾದರೆ ಹೆವಿ ರಶ್ ಆದರೆ ಇರುತ್ತೆ. ಸೊ ನೀವು ಯಾರಾದರೂ ಬಸ್ಸಲ್ಲಿ ಬರುವಾಗಾದರೆ ಒಂದು ಸ್ವಲ್ಪ ಹುಷಾರಾಗಿರಿ. ಮತ್ತೆ ನಮ್ಮ ಫ್ರೆಂಡ್ ಒಂದು ಎಷ್ಟಾಯ್ತು ಮಚ್ಚ ಕಂಪ್ಲೇಂಟ್ ಕೊಟ್ಟು? 2 ವೀಕ್ಸ್ ಆಯ್ತಲ್ಲ ನಿನ್ನ ಫೋನ್ ಹೋಗಿ? ಒಂದು 2 ವೀಕ್ಸ್ ಆದರೆ ಹೋಗಿದೆ. ಅವ್ನ ಫೋನ್ ಕಳೆದೋಗಿ 2 ವೀಕ್ಸ್ ಆಗಿದೆ. 2 ವೀಕ್ಸು ಆಲ್ಮೋಸ್ಟ್ 3 ವೀಕ್ಸು ಆಯಿತು. police complaint ಕೂಡ ಕೊಟ್ಟಿದ್ದಾನೆ ನಮ್ಮ ಫ್ರೆಂಡ್ ರಾಜೇಶು ಸುದರ್ಶನ್ ಅಂತ. ಸೊ ಅವರಿಬ್ಬರು police complaint ಕೊಟ್ಟಿದ್ರು ಕೂಡ ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ. ಗೊತ್ತಲ್ಲ ನಿಮಗೆ, ಗೊತ್ತಲ್ಲ ಯಾವ ಥರ ಅಂತ. ಸೊ ಈ ಥರ ಆದರೆ ಫೋನ್ ಆದರೆ ಅವ್ನು ಕಳೆದೋಗಿದೆ. ಸೊ ಮತ್ತೆ ಹೊಸ ಫೋನ್ ಆದರೆ ತಗೊಂಡಿದ್ದಾನೆ, ಸೇಮ್ ಫೋನ್ ತಗೊಂಡಿದ್ದಾನೆ, ಬಟ್ ಇದೇ ಫೋನ್ ಆದರೆ 2022 ಮಾಡಲು. ಪೌಚ್ ತೆಗಿ ಮಚ್ಚ. ನೋಡಿ ಫ್ರೆಂಡ್ ಆದರೆ ಹಿಂಗೈತೆ, ಪೌಚ್ ತೆಗಿ ಅಂತ ಇರಿ, ಪೌಚ್ ತೆಗಿಸ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಸೊ ಫೋನ್ ಆದರೆ ಚೆನ್ನಾಗಿದೆ ಗುರು, ನಿಜ ಇಟ್ಕೊಳ್ಳೋಕೆ ನೋಡ್ಬೋದು ನೀವು. ಫೋನ್ ಆದರೆ ನೋಡೋಕ್ಕೆ ನಮಗೆ ನೋಡೋಕ್ಕೆ ಒಂದು ಸ್ವಲ್ಪ ದೊಡ್ಡದಾಗೈತೆ, ಲುಕ್ಕು ಚೆನ್ನಾಗೈತೆ. ಎಷ್ಟು ಮಚ್ಚ ಇದು ಪ್ರೈಸು?
ಹಾಂ, 7.
ಎಷ್ಟು ಪ್ರೈಸು? 7,000 ಅಷ್ಟೇ. ಇದು ಪ್ರೈಸ್ ಆದರೆ 7,000. 7,000 ನಮಗೆ ಒಳ್ಳೆ ಬಜೆಟ್ ಫೋನ್ ಅಂದರೆ ಇದೆ ನಿಜ, ಒಳ್ಳೆ ಬಜೆಟ್ ಫೋನು ನಮಗೆ ಟೆಕ್ನೋ ಸ್ಪಾರ್ಕಲ್ಲಿ 32 GB RAM, ಅಲ್ಲ ಸರ್ ಸಾರಿ, 32 GB storage, 3 GB RAM ಆದರೆ ಐತೆ. ಇದು ಮೇಡ್ ಇನ್ ಇಂಡಿಯಾ ಅಂತ ಐತೆ. ಬಟ್ ಬ್ಯಾಕ್ ಸೈಡ್ ಲುಕ್ ಮಾತ್ರ ಸಖತ್ತೈತೆ ಗುರು. 3-4 ಕ್ಯಾಮ್ರಾ ಕೊಟ್ಟಿದ್ದಾನೆ, ಸಾರಿ 3 ಕ್ಯಾಮ್ರಾ ಕೊಟ್ಟಿದ್ದಾನೆ. ಮತ್ತು ಫ್ರಂಟ್ ನೋಡ್ಬೋದು, ಇದು 6.5 ನನ್ನ ಫೋನಿಂದ ಒಂದು ಸ್ವಲ್ಪ ದೊಡ್ಡದಾಗೈತೆ ಇದು, ಅಗಲ ಆಗಲಿ ಉದ್ದ ಆಗಲಿ. ಸೊ ನಮ್ಗೆ ಒಳ್ಳೆ ಫೋನ್ ಆದರೆ ಮತ್ತೆ ಸೇಮ್ ಫೋನು ಹೊಸ ಮಾಡಲ್ಲು. ಇಂಥ ಫೋನೇ ಅವಾಗಿತ್ತು. ಆ ಫೋನ್ ಆದರೆ ಗೊತ್ತಲ್ಲ, ಬಸ್ಸಲ್ಲಾದರೆ ತೊಗೊಂಡ್ಬಿಟ್ಟೆ. ನಮ್ಮ ಫ್ರೆಂಡ್ ಇನ್ನೊಬ್ಬಂದು ವಿವೋ ಅದ್ಯಾವುದೋ 20,000 ಗುರು. ಆ 20,000 ಆ ಫೋನು ಅಷ್ಟೇ, ಅವನು ಬಸ್ಸಲ್ಲಿ ಹೋಗ್ತಾ ಇದ್ರೆ ಬ್ಯಾಗಲ್ಲಿ ಇಟ್ಕೊಂಡಿದ್ರೆ ಎತ್ಕೊಂಡ್ಬಿಟ್ಟಿದ್ರು. ಇನ್ನೊಂದು ನಾನು ನಮ್ಮ ಫ್ರೆಂಡ್ ಚಂದು ಅಂತ ನೀವು ಹಿಂದೆ ವೀಡಿಯೋಸಲ್ಲಿ ನೋಡಿರ್ತೀಯ, ನಾನು ನಮ್ಮ ಫ್ರೆಂಡ್ ಚಂದು ಅಂತ ಇಲ್ಲಿ ಕಾರ್ಪೊರೇಷನಲ್ಲಿ ಬಸ್ ಸಿಗ್ನಲ್ ಐತೆ ಅಲ್ಲಿ. ಈ ಕಾರ್ಪೊರೇಷನಲ್ಲಿ ಹೋಗ್ತಾ ಇದ್ರೆ ಯಾರೋ ಗುರು ಸಿಗ್ನಲ್ ಅಲ್ಲಿ ನಿಲ್ಲಿಸಿದ್ದ, ಬಸ್ ಹತ್ತದ. ಬಸ್ ಹತ್ತದಾಗ ಏನಾಯ್ತು, ಸೊ ನಾರ್ಮಲ್ ಆಗಿ ಡೋರ್ ಆಟೋಮೆಟಿಕ್ಸ್ ಅಲ್ಲ ತೆಗೆದ್ರು, ಅವ್ನು ಬಸ್ ಹತ್ತದ ಕರೆಕ್ಟಾಗಿ ಅವ್ನು ಯಾರೋ ಫೋನ್ ಮಾತಾಡ್ಕೊಂತ ಇದ್ದ. ಸೊ ಈ ಥರ ಫೋನ್ ಮಾತಾಡ್ಕೊಂತ ಇದ್ರೆ ಅವನು ಪಾಪ ಫೋನ್ ಏನಾಯ್ತು, ಅವನು ಒಬ್ಬ ಬಸ್ ಹತ್ತದ ಅಂತ ಅಂದಲ್ಲ, ಅವ್ನ ಫೋನು ಎಷ್ಟು ಬೇಗ ಗುರು, ನಾವು ಹಿಂದೆ ಇದ್ದೀವಿ, ರಶ್ ಇರುತ್ತಲ್ಲ, ಸೊ ಡೋರಲ್ಲಿ ನಿಂತ್ಕೊಂಡು ಫೋನ್ ಮಾತಾಡ್ತಾ ಇದ್ರೆ ಟಕ ಅಂತ ಅವನು ಫೋನ್ ಕಿತ್ಕೊಂಡು ಸಿಗ್ನಲ್ ಅಲ್ಲಿ ಓಡೋಟೋದ. ಇವ್ ಡ್ರೈವರ್ ಏನು ಮಾಡ್ದ, ಅಷ್ಟೊತ್ತಿಗೆ ಡೋರ್ ಹಾಕ್ಬಿಟ್ಟ. ಸೊ ಅವ್ನು ಹೋಗೋಷ್ಟಿಗೆ ಅವ್ರದ್ದು ಫೋನ್ ಏನಾಯ್ತು ಅಂತ ಗೊತ್ತಿಲ್ಲ. ಸೊ ಈ ಥರ ಆದರೆ ಅವನ ಫೋನ್ ಆದರೆ ಹೋಯ್ತು. ಸೊ ನೀವ್ಯಾರಾದರೂ ಬಸ್ಸಲ್ಲಿ ಬರ್ತಾ ಇರುವಾಗ ಅಕಸ್ಮಾತ್ ನೀವು ಬ್ಯಾಗಲ್ಲಿ ಇಟ್ಕೊಂಡಿದ್ರು, ಸೊ ಬ್ಯಾಗ್ ಸ್ವಲ್ಪ ಮುಂದ್ಗಡೆ ಹಾಕಿ, ಅಂದರೆ ನಾವು ಫ್ರಂಟ್ ಸೈಡ್ ಹಾಕೊಂತೀವಲ್ಲ, ಸೊ ಈ ಥರ ಆದರೆ ಫ್ರಂಟ್ ಸೈಡ್ ಆದರೆ ಹಾಕೊಳ್ರಿ, ಇದು ನಿಮ್ಮ ಸೇಫ್ಟಿಗೋಸ್ಕರ ಅಂತ ಇದೀನಿ. ಸೊ ಬಸ್ಸಲ್ಲಿ ಬರೋವಾಗ ಒಂದು ಸ್ವಲ್ಪ ಜಾಸ್ತಿ ಹುಷಾರಾಗಿರಬೇಕು. ಸೊ ಏನು ಮಾಡೋಕ್ಕಾಗುತ್ತೆ ನಮ್ಮದ್ರಲ್ಲಿ, ಸುಮ್ಮನೆ ಬರುತ್ತಾ ಗುರು, ಎಷ್ಟು ಒಂದು 7,000 8,000 ಗುರು ಫೋನು. 7,000 8,000 ಅಂದರೆ ಆಲ್ಮೋಸ್ಟ್ ಒಂದು ತಿಂಗಳು ಸ್ಯಾಲ್ರಿ ಅನ್ಕೋಬೋದು ನಾರ್ಮಲ್ ನಾವು ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ. ಸೊ ನೀವು ಯಾರಾದರೂ ಬಸ್ಸಲ್ಲಿ ಬರ್ತಾಯಿದ್ರೆ ಹುಷಾರಾಗಿ ಫೋನು ಚೆನ್ನಾಗಿ ಇಟ್ಕೊಂಡು ಬನ್ನಿ. ನೀವು ಆದಷ್ಟು ಕೈಯಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಜಾಬ್ಗೆ ಇಟ್ಕೊಂಡು ಜಾಬಲ್ಲಿ ಕೈ ಹಾಕೊಂಡಿರಿ, ನಿಮಗೆ ಒಂದು ಸ್ವಲ್ಪ ಸೇಫ್ಟಿ ಇರುತ್ತೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೀವು ಬಸ್ಸಲ್ಲಿ ಬಂದಾಗ ಒಂದು ಸ್ವಲ್ಪ ನೋಡಿಕೊಂಡು ಆರಾಮಾಗಿ ಬನ್ನಿ, ಯಾಕಂದರೆ ತುಂಬ ಜನ ನಾವು ನೋಡ್ತಾ ಇದ್ದೀವಿ, ತುಂಬ ಜನ ಕಳ್ತನ ಆದರೆ ಆಗ್ತೈತೆ. ಸೊ ನಮ್ಮ ಫ್ರೆಂಡ್ದು ಇದೇ ಥರ ಫೋನ್ ಹೋಗಿದೆ. ಸೊ ತೋರಿಸಿ ನೋಡಿ, ಇವಂದೇ ಫೋನ್ ಹೋಗಿರೋದು, ಇವಂದಾದರೆ ಫೋನ್ ಹೋಗಿರೋದು. ಸೊ ಹೋಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಸೊ ನಾವು ಕಾಲೇಜಲ್ಲಾದರೆ ಇದ್ದೀವಿ. ಸೊ ಅಲ್ಲಿದ್ದಾರೆ ನೋಡಿ, ನಮ್ಮ ಫ್ರೆಂಡ್ಸ್ ಇಬ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಇವಾಗ ಫೋನ್ ಮಾಡ್ತಾ ಇದ್ದಾನೆ ಚಂದು, ಫೋನ್ ಇಲ್ಲಿದ್ದಾರೆ ನೋಡಿ, ಇವ್ರು ಫೋನ್ ಮಾಡ್ತಾ ಇದ್ದಾರೆ. ಸರಿ, ಓಕೆ ಫ್ರೆಂಡ್ಸ್, ಬಾಯ್.